ಎಲ್ಲರಿಗೂ ನಮಸ್ಕಾರ. Jyothi Recipes Kannada YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಯಾರೆಲ್ಲ ತೂಕ ಕಡಿಮೆ ಮಾಡ್ಕೊಳ್ಬೇಕು ಅಂತ ಇದ್ದೀರಾ, ವೆಯ್ಟ್ ಲಾಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ಏನೆಲ್ಲ ಕಷ್ಟಪಟ್ಟರು ನಿಮ್ಮಿಂದ ತೂಕ ಕಡಿಮೆ ಮಾಡ್ಕೊಳಕ್ ಆಗಿಲ್ಲ ಅಂತ ಇದ್ರೆ, ಇವತ್ತು ನಾನು ಅಂತವರಿಗೆ ಅವರ ಜೀವನದಲ್ಲಿ ಮಾಡ್ಕೊಳ್ಬೇಕಾಗಿರುವಂತ ಕೆಲವೊಂದು ಬದಲಾವಣೆಗಳನ್ನ, ಹಾಗೆ ಅವರು ಪಾಲಿಸಬೇಕಾಗಿರುವಂತ ಕೆಲವೊಂದು ನಿಯಮಗಳನ್ನ, ಹಾಗೆ ಅವರ ದಿನಚರಿ, ಅವರ ಬೆಳಿಗ್ಗೆ ಎದ್ದಾಗ್ಲಿಂದ ಸಂಜೆ ತನಕ ಅವರ ದಿನಚರಿ ಹೇಗಿರ್ಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತ ತೂಕ ಕಡಿಮೆ ಮಾಡ್ಕೊಳ್ಳುವವರು ಈ ವಿಡಿಯೋನ ಓಪನ್ ಮಾಡಿದ್ರೆ ತುಂಬಾನೇ ನಿಮ್ಗೆ ಯೂಸ್ಫುಲ್ ಆಗುವಂತ ವಿಡಿಯೋ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅಲ್ಲಿ ಯಾರಿಗಾದ್ರೂ ಇದರ ನೆಸೆಸಿಟಿ ಇದ್ರೆ, ತೂಕ ಕಡಿಮೆ ಮಾಡ್ಕೊಳ್ಬೇಕು ಅಂತ ಇದ್ರೆ ಅಂತವರಿಗೆ ಈ ವಿಡಿಯೋನ ಶೇರ್ ಮಾಡಿ, ತುಂಬಾನೇ ಯೂಸ್ಫುಲ್ ಆಗುತ್ತೆ. ಹಾಗೆ ನಿಮ್ಗೆ ಈ ವಿಡಿಯೋ ನೋಡ್ತಾ ನೋಡ್ತಾ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ, ಯೂಸ್ಫುಲ್ ಅನ್ಸಿದ್ರೆ ಒಂದು ಲೈಕ್ ಮಾಡೋ ಮುಖಾಂತರ ನಿಮ್ಮ ಅಭಿಪ್ರಾಯ ಏನಾದ್ರೂ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಮುಂದೆ ಬರೋ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಬನ್ನಿ ಹಾಗಿದ್ರೆ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಾವು ನಮ್ಮ ಲೈಫ್ ಸ್ಟೈಲ್ ಅಲ್ಲಿ ಏನನ್ನ ಬದಲಾವಣೆಯನ್ನ ಮಾಡ್ಕೊಳ್ಳೋ ಮುಖಾಂತರ, ಯಾವ ನಿಯಮಗಳನ್ನ ಪಾಲಿಸೋ ಮುಖಾಂತರ, ನಮ್ಮ ದಿನಚರಿಯನ್ನ ನಾವು ಹೇಗೆ ಬದಲಾಯಿಸೋ ಮುಖಾಂತರ ನಾವು ನಮ್ಮ ತೂಕವನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಬೋದು, ಹಾಗೆ ನಮ್ಮ ತೂಕವನ್ನ ಕಡಿಮೆ ಮಾಡ್ಕೊಳ್ಬೋದು, ಮತ್ತೆ ನಮ್ಮ ತೂಕವನ್ನ ಹೆಚ್ಚಾಗದೆ ಇರುವಾಗೆ ಹೇಗೆ ನೋಡ್ಕೊಳ್ಳೋದು ಅನ್ನೋದನ್ನ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ಈ ವೆಯ್ಟ್ ಗೇನ್, ತೂಕ ಅನ್ನೋದು ಯಾಕೆ ನಮ್ಗೆ ಹೆಚ್ಚಾಗುತ್ತೆ, ತೂಕ ಯಾಕೆ ಹೆಚ್ಚಾಗುತ್ತೆ ಅನ್ನೋದನ್ನ ಫಸ್ಟ್ ಆಗಿ ನಾವು ತಿಳ್ಕೊಳ್ಬೇಕಾಗತ್ತೆ. ಬರೀ ನಾವು ಜಾಸ್ತಿ ಊಟ ಮಾಡೋದ್ರಿಂದಲೇ ನಮ್ಮ ತೂಕ ಹೆಚ್ಚಾಗುತ್ತಾ? ತಪ್ಪು. ನಾವು ಈ ತಿಳುವಳಿಕೆಯನ್ನ, ಈ ತಪ್ಪು ತಿಳುವಳಿಕೆಯನ್ನ ಯಾವತ್ತೂ ಇಟ್ಕೊಳ್ಬಾರ್ದು. ಯಾಕಂತ ಹೇಳಿದ್ರೆ ಬರೀ ಊಟದಿಂದನೇ ನಮ್ಮ ದೇಹದ ತೂಕ ಅನ್ನೋದು ಹೆಚ್ಚಾಗಲ್ಲ. ಅದಕ್ಕೆ ಕೆಲವ ಹಲವಾರು ಕಾರಣಗಳು ಕೂಡ ಇದೆ. ನಮ್ಮ ದೇಹದ ತೂಕ ಹೆಚ್ಚಾಗೋದಕ್ಕೆ ಹಲವಾರು ರೀತಿಯ ಕಾರಣಗಳಿದೆ. ಅದರಲ್ಲಿ ಒಂದೊಂದೇ ಆಗಿ ನೋಡೋದಾದ್ರೆ ಫಸ್ಟ್ ಬರುವಂತದ್ದು ಆಹಾರ, ಅನಿಯಮಿತ ಆಹಾರ ಅಂತ ಹೇಳ್ಬೋದು. ಮಿತಿ ಇಲ್ಲದೆ ಆಹಾರ ಪದ್ಧತಿ, ನಮ್ಮ ದೇಹಕ್ಕೆ ನಮ್ಗೆ ಎಷ್ಟು ಬೇಕು ಅದಕ್ಕಿಂತ ಹೆಚ್ಚಾಗಿ ತಿನ್ನುವಂಥದ್ದು ಒಂದು ಕಾರಣ ಅಂತ ಹೇಳ್ಬೋದು. ಅದರಲ್ಲೂ ನಾವು ನಮ್ಮ ದೇಹಕ್ಕೆ ಬೇಡವಾಗಿರುವಂತ ಸಕ್ಕರೆ ಪದಾರ್ಥ ಇರ್ಬೋದು, ಎಣ್ಣೆ ಪದಾರ್ಥ ಇರ್ಬೋದು, ಬ್ರೆಡ್, ಬಿಸ್ಕೆಟ್, ಬನ್ನು, ಮೈದಾ ಪದಾರ್ಥ, ಈ ಪ್ರೊಸೆಸ್ಡ್ ಫುಡ್ ಅಂತ ಹೇಳ್ತೀವಿ, ಪ್ಯಾಕ್ ಆಗಿ ಬಂದಿರುವಂತ ಫುಡ್, ಇಂಥ ಫುಡ್ ಗಳನ್ನ ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ತೂಕ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇದು ಒಂದನೇ ಕಾರಣ ಅಂತ ಹೇಳ್ಬೋದು. ಎರಡನೇ ಕಾರಣ ನೋಡೋದಾದ್ರೆ ಸರಿಯಾಗಿ ನಮ್ಮ ದೇಹಕ್ಕೆ ಫಿಸಿಕಲ್ ಆಕ್ಟಿವಿಟಿ ಇಲ್ಲದೆ ಇರುವಂತದ್ದು, ಸರಿಯಾಗಿ ವ್ಯಾಯಾಮ, ವಾಕಿಂಗ್, ಎಕ್ಸಸೈಸ್ ಮಾಡದೇ ಇರುವಂತದ್ದು. ನಾವು ದಿನನಿತ್ಯ ನಮ್ಮ ಮನೆಯಲ್ಲಿ ಕೆಲಸ ಕಾರ್ಯಗಳನ್ನ ಮಾಡೋದನ್ನ ಬಿಟ್ಟು ನಮ್ಮ ದೇಹಕ್ಕೆ ಅಂತಾನೆ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲ ಒಂದು ಫಿಸಿಕಲ್ ಆಕ್ಟಿವಿಟಿಯನ್ನ ಕೊಡ್ಬೇಕು. ಅದು ಸರಿಯಾಗಿ ಇಲ್ಲದೆ ಇದ್ದಾಗ, ನಮ್ಮ ದೇಹದಲ್ಲಿ ಸರಿಯಾಗಿ ಆಕ್ಟಿವಿಟಿ ಆಗದೆ ಇದ್ದಾಗ ನಮ್ಮ ನಮ್ಮ ತಿಂದಿರುವಂತ ಆಹಾರ ನಮಗೆ ಸರಿಯಾಗಿ ಜೀರ್ಣ ಆಗದೆ ಅದು ಕೊಬ್ಬಿನ ರೂಪಕ್ಕೆ ಪರಿವರ್ತನೆ ಆಗುವ ಮುಖಾಂತರ ನಮ್ಮ ದೇಹದಲ್ಲಿ ಬೊಜ್ಜು ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ನಮ್ಮ ದೇಹದಲ್ಲಿ ಸರಿಯಾಗಿ ವ್ಯಾಯಾಮ ಇಲ್ಲದೆ ಇರೋದು ಕೂಡ ಒಂದು ಕಾರಣ ನಮ್ಮ ದೇಹದ ತೂಕ ಹೆಚ್ಚಾಗೋದಕ್ಕೆ ಅಂತ ಹೇಳ್ಬೋದು. ಇನ್ನು ಮೂರನೇ ಕಾರಣ ನೋಡೋದಾದ್ರೆ ಸರಿಯಾಗಿ ನಿದ್ರೆ ಇಲ್ಲ ಇಲ್ಲದೆ ಇರುವಂತದ್ದು. ಎಲ್ಲ ಮನುಷ್ಯರಿಗೂ ಒಂದು ಎಂಟು ಗಂಟೆಗಳ ಕಾಲ ನಿದ್ರೆ ಅವಶ್ಯಕವಾಗಿ ಇರ್ಲೇಬೇಕು. ನಾವು ಸರಿಯಾಗಿ ನಿದ್ರೆ ಮಾಡದೇ ಇರುವಂತದ್ದು ಕೂಡ ಒಂದು ನಮ್ಮ ದೇಹದ ತೂಕ ಹೆಚ್ಚಾಗೋದಕ್ಕೆ ಕಾರಣ ಆಗುತ್ತೆ ಅಂತ ಹೇಳ್ಬೋದು. ಇನ್ನ ನಾಲ್ಕನೇ ಕಾರಣ ನೋಡೋದಾದ್ರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ. ನಮ್ಮ ದೇಹದಲ್ಲಿ ಕೆಲವೊಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗೋ ಮುಖಾಂತರ ನಮ್ಮ ದೇಹದಲ್ಲಿ ತೂಕ ನಮ್ಮ ನಮ್ಗೆ ಗೊತ್ತಿಲ್ದಿರೋ ಹಾಗೆ ಹೆಚ್ಚಾಗ್ತಾ ಹೋಗುತ್ತೆ. ಈ ಕಾರಣದಿಂದನೂ ನಮ್ಮ ದೇಹದಲ್ಲಿ ತೂಕದ ಸಮಸ್ಯೆ ನಾವು ಎದುರಿಸಬೇಕಾಗುತ್ತೆ. ಇನ್ನೂ ಒಂದು ಕಾರಣ ನೋಡೋದಾದ್ರೆ, ಈಗ ಏನಾದ್ರೂ ಆರೋಗ್ಯ ಸಮಸ್ಯೆಯಿಂದ ನಾವು ಮೆಡಿಸಿನ್ ಗಳನ್ನ ತೆಗೆದುಕೊಳ್ತಾ ಇರೋದ್ರಿಂದನೂ ಕೂಡ ಆ ಮೆಡಿಸಿನ್ ಗಳ ಸೈಡ್ ಎಫೆಕ್ಟ್ ಇಂದನೂ ನಮ್ಮ ದೇಹದಲ್ಲಿ ತೂಕ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಈ ತೂಕ ಯಾವ ಕಾರಣಗಳಿಂದ ಹೆಚ್ಚಾಗುತ್ತದೆ ಅನ್ನೋದನ್ನ ತಿಳ್ಕೊಂಡ್ ಬಂದ್ರಿ. ಈಗ ಈ ಹೆಚ್ಚಾಗಿರೋ ತೂಕವನ್ನ ನಾವು ಯಾವ ರೀತಿಯಾದ ಬದಲಾವಣೆಗಳನ್ನ, ಯಾವ ನಿಯಮಗಳನ್ನ ಪಾಲಿಸುವ ಮುಖಾಂತರ ಆ ತೂಕವನ್ನ ನಾವು ಕಡಿಮೆ ಮಾಡ್ಕೊಳ್ಬೋದು, ತೂಕ ಹೆಚ್ಚಾಗ್ದಿರೋ ಹಾಗೆ ಹೇಗೆ ನೋಡ್ಕೊಳ್ಳೋದು, ನಮ್ಮ ಆರೋಗ್ಯವನ್ನ ನಾವು ಹೇಗೆ ಸುಧಾರಣೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡ್ ಬರೋಣ. ಇದ್ರಲ್ಲಿ ನಾನು ಕೆಲವೊಂದು ನಿಯಮಗಳನ್ನ ಹೇಳ್ತಾ ಇದ್ದೀನಿ. ಅದ್ರಲ್ಲಿ ಮೊದಲನೇ ನಿಯಮ ನಾವು ಪಾಲಿಸಬೇಕಾಗಿರುವಂತದ್ದು ಏನಪ್ಪಾ ಅಂತ ಹೇಳಿದ್ರೆ, ಫಸ್ಟ್ ಆಗಿ ಬೆಳಿಗ್ಗೆ ಎದ್ದ ತಕ್ಷಣ ನಾವು ಒಂದು ಅರ್ಧದಿಂದ ಒಂದು ಲೀಟರ್ ಆಗುವಷ್ಟು ನೀರನ್ನ ಚೆನ್ನಾಗಿ ಒಂದು ಉಗುರು ಬೆಚ್ಚಗೆ ಆಗುವ ಹಾಗೆ ಬಿಸಿ ಮಾಡ್ಕೊಂಡು ಅದನ್ನ ನಾವು ಒಂದು ಜಾಗದಲ್ಲಿ ಕುತ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನ ಕುಡಿಯುವಂತದ್ದು. ಒಂದೇ ಸಾರಿ ನೀರನ್ನ ಕುಡಿಬಾರ್ದು. ಆ ಉಗುರು ಬೆಚ್ಚನೆಯ ನೀರನ್ನ ಒಂದು ದೊಡ್ಡ ಗ್ಲಾಸಲ್ಲಿ ಹಾಕೊಂಡು ಒಂದು ಎರಡರಿಂದ ಮೂರ್ ಗ್ಲಾಸ್ ಆಗುವಷ್ಟು ನೀರನ್ನ ಒಂದು ಜಾಗದಲ್ಲಿ ಕುತ್ಕೊಂಡು ಸಿಪ್ ಬೈ ಸಿಪ್ ಸ್ವಲ್ಪ ಸ್ವಲ್ಪನೇ ಕುಡಿತಾ ಹೋಗಿ. ಹೀಗೆ ಕುಡಿತಾ ಹೋಗೋದ್ರಿಂದ ನಮ್ಮ ದೇಹದಲ್ಲಿ ನಾವು ತಿಂದಿರುವ ಆಹಾರ ನಮ್ಗೆ ಟಾಕ್ಸಿನ್ಸ್ ಆಗಿ ಕೆಟ್ಟ ಕಲ್ಮಶ ನಮ್ಮ ಹೊಟ್ಟೆಯಲ್ಲಿ ಸಂಗ್ರಹವಾಗಿರುವಂತದ್ದು. ಆ ಟಾಕ್ಸಿನ್ಸ್ ಹೊರಗಡೆ ಹೋಗೋದಕ್ಕೆ ನಾವು ಎಷ್ಟು ನೀರು ಕುಡಿತೀವಿ ಅಷ್ಟು ಬೇಗ ಅಂತ ನಮ್ಮ ದೇಹದಲ್ಲಿ ಕೆಟ್ಟ ಟಾಕ್ಸಿನ್ಸ್ ಹೊರಗಡೆ ಹೋಗುತ್ತೆ. ಬೊಜ್ಜು ಕರಗೋದಕ್ಕೆ ಇದು ಸಹಾಯ ಆಗುತ್ತೆ. ಈ ನೀರನ್ನ ನಾವು ಎಷ್ಟು ನೀರನ್ನ ದಿನದಲ್ಲಿ ಎಷ್ಟು ಬ ನಮ್ಮ ದೇಹದಲ್ಲಿ ಸೆವೆಂಟಿ ಪರ್ಸೆಂಟ್ ಅಷ್ಟು ನೀರೇ ಇರುತ್ತೆ. ಹಾಗಾಗಿ ನಾವು ಎಷ್ಟು ನೀರು ಕುಡಿತೀವಿ ಅಷ್ಟು ಬೇಗ ಸಣ್ಣ ಆಗೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ನೀವು ಈ ಕೆಲಸನ ಮಾಡ್ಬೇಕು. ನೀರು ಕುಡಿದ ಒಂದು ಗಂಟೆ ನಂತರ ನೀವು ಯಾವ್ದಾದ್ರು ವೆಯ್ಟ್ ಲಾಸ್ ಡ್ರಿಂಕ್ ಏನಾದ್ರೂ ಕುಡಿತಾ ಇದ್ರೆ ಅದನ್ನ ನೀವು ಕುಡಿಬೋದು. ಇದು ಮೊದಲನೇ ನಿಯಮ ನೀವು ಪಾಲಿಸಬೇಕಾಗಿರುವಂತದ್ದು. ಎರಡನೇ ನಿಯಮ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ದೇಹದ ತೂಕ ಆಹಾರದಲ್ಲಿ ಮಿತವಿಲ್ಲದೆ ಆಹಾರವನ್ನ ತಿನ್ನೋದು, ಬೇಡದೇವಾಗಿರುವಂತಹ ಆಹಾರವನ್ನ ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ತೂಕ ಹೆಚ್ಚಾಗುತ್ತೆ. ಹಾಗಾಗಿ ಆಹಾರದಲ್ಲಿ ಮಿತವಾಗಿರ್ಬೇಕು. ಕಾರ್ಬೋಹೈಡ್ರೇಟ್ ಅಂಶ ಇಲ್ಲದೆ ಇರುವಂತಹ ಆಹಾರವನ್ನ ಹೆಚ್ಚಾಗಿ ತಿನ್ಬೇಕು. ನಮ್ಮ ಭಾರತೀಯರ ಆಹಾರದಲ್ಲಿ ನೈಂಟಿ ಪರ್ಸೆಂಟ್ ಅಷ್ಟು ನಮ್ಮ ಆಹಾರ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ. ಹೀಗೆ ನಾವು ಕಾರ್ಬೋಹೈಡ್ರೇಟ್ಸ್ ಅನ್ನ ತಿನ್ನೋದ್ರಿಂದ ನಮ್ಮಲ್ಲಿ ಹೊಟ್ಟೆಯಲ್ಲಿ ಬೊಜ್ಜು ಅನ್ನೋದು ಸಂಗ್ರಹ ಆಗುತ್ತೆ. ಹಾಗಾಗಿ ನಮ್ಮ ಆಹಾರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಘನ ಆಹಾರ, ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ದ್ರವ ರೂಪದ ಆಹಾರ, ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಹಣ್ಣು, ಹಂಪಲು, ತರಕಾರಿ, ಸೊಪ್ಪು ಈ ತರ ಆಹಾರ, ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಖಾಲಿ ಬಿಡ್ಬೇಕು. ನಮ್ಗೆ ಯಾವ್ದೇ ರೀತಿ ಪ್ರೊಸೆಸ್ಡ್ ಫುಡ್ ಅಂತ ಹೇಳ್ತೀವಿ, ಬಿಸ್ಕೆಟು, ಬೆಣ್ ಬಿಸ್ಕೆಟು, ಬ್ರೆಡ್, ಬನ್ನು ಈ ತರ ಫುಡ್ ಅನ್ನ, ಟೀ, ಕಾಫಿ ಎಲ್ಲ ಯಾವ್ದನ್ನೂ ಕುಡಿಯೋದಕ್ಕೆ ಹೋಗ್ಬೇಡಿ. ಹಾಗೆ ಆ ಆಹಾರದಲ್ಲಿ ನಮ್ಮ ಹೊಟ್ಟೆ ಬಿಗಿಯುವಷ್ಟು ನಾವು ತಿನ್ಬಾರ್ದು. ಹೊಟ್ಟೆ ನಮ್ಗೆ ಹೊಟ್ಟೆ ಬಿಗಿಯುವಷ್ಟು ತಿನ್ಬಾರ್ದು, ಅರ್ಧ ಹೊಟ್ಟೆ ಅಷ್ಟೇ ನಾವು ತಿನ್ಬೇಕಾಗಿರುವಂತದ್ದು. ಇನ್ನು ಅರ್ಧ ಭಾಗ ನಾವು ಹೆಚ್ಚಾಗಿ ನೀರನ್ನ ಕುಡಿಬೇಕು. ಈ ಮೈದಾ, ಜಂಕ್ ಫುಡ್, ಸ್ವೀಟ್ಸು ಇಂಥವನ್ನೆಲ್ಲ ಅವಾಯ್ಡ್ ಮಾಡ್ಬೇಕಾಗತ್ತೆ. ಇದು ಎರಡನೇ ನಿಯಮ ನಾವು ಪಾಲಿಸ್ಬೇಕಾಗಿರುವಂತದ್ದು. ಮೂರನೇ ನಿಯಮ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ದೇಹಕ್ಕೆ ನಾವು ಒಂದು ಮೂವತ್ತರಿಂದ ನಲವತ್ತು ನಿಮಿಷಗಳ ಕಾಲ ಏನಾದ್ರೂ ಒಂದು ಫಿಸಿಕಲ್ ಆಕ್ಟಿವಿಟಿಯನ್ನ ಕೊಡ್ಬೇಕು. ಮನೆಯಲ್ಲಿ ಮಾಡೋ ಕೆಲಸ ಫಿಸಿಕಲ್ ಆಕ್ಟಿವಿಟಿ ಆಗಲ್ಲ. ಯಾವ್ದಾದ್ರೂ ಒಂದು ಯೋಗ ಮಾಡೋದಿರ್ಬೋದು, ಅಥವಾ ಎಕ್ಸಸೈಸ್ ಮಾಡೋದಿರ್ಬೋದು, ವಾಕಿಂಗ್ ಮಾಡೋದಿರ್ಬೋದು, ಏನಾದ್ರೂ ಇಲ್ಲ ಹೊರಗಡೆ ಆಟಗಳನ್ನ ಆಡೋದಿರ್ಬೋದು. ಈ ರೀತಿಯಾಗಿ ಒಂದು ಮೂವತ್ತರಿಂದ ನಲವತ್ತು ನಿಮಿಷಗಳ ಕಾಲ ನಮ್ಮ ದೇಹಕ್ಕೆ ನಾವು ಆಕ್ಟಿವಿಟಿ ಅನ್ನ ಕೊಡೋದ್ರಿಂದ ನಮ್ಮ ದೇಹದಲ್ಲಿ ನರನಾಡಿಗಳೆಲ್ಲ ಒಂದು ಆಕ್ಟಿವ್ ಆಗುತ್ತೆ, ಚಯಾಪಚಯ ಕ್ರಿಯೆ ಚೆನ್ನಾಗಿ ಆಗುತ್ತೆ, ನಾವು ತಿಂದಿರುವ ಆಹಾರ ಜೀರ್ಣಕ್ರಿಯೆ ಸರಿಯಾಗಿ ಆಗುತ್ತೆ. ಅವಾಗ ನಮ್ಮ ದೇಹದಲ್ಲಿ ಕೊಬ್ಬಿನ ರೂಪಕ್ಕೆ, ನಾವು ತಿಂದಿರುವ ಆಹಾರ ಕೊಬ್ಬಿನ ರೂಪಕ್ಕೆ ಮಾರ್ಪಾಡಾಗದೆ ನಮ್ಗೆ ಎನರ್ಜಿಯನ್ನ ಕೊಡುತ್ತೆ. ಆಗ ಸಂಗ್ರಹವಾಗಿರುವ ಬೊಜ್ಜು ಕರಗೋದಕ್ಕೆ ಇದು ಸಹಾಯ ಆಗುತ್ತೆ. ಹಾಗಾಗಿ ಒಂದು ಮೂವತ್ತರಿಂದ ನಲವತ್ತು ನಿಮಿಷಗಳ ಕಾಲ ನಾವು ನಮ್ಮ ದೇಹಕ್ಕೆ ಆಕ್ಟಿವಿಟಿಯನ್ನ ಕೊಡ್ಬೇಕಾಗುತ್ತೆ. ಇದು ಮೂರನೇ ನಿಯಮ ಪಾಲಿಸಬೇಕಾಗಿರುವಂತದ್ದು. ಇನ್ನು ನಾಲ್ಕನೇ ನಿಯಮ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ದಿನ ನಾವು ಕಣ್ಣು ಮುಚ್ಕೊಂಡು ಸ್ವಲ್ಪ ಹೊತ್ತು ಒಂದು ಹದಿನೈದು ನಿಮಿಷಗಳ ಕಾಲ ಧ್ಯಾನವನ್ನ ಮಾಡುವಂಥದ್ದು. ಏನಾದ್ರೂ ಒಂದು ದೇವರ ಸ್ಮರಣೆ ಇರ್ಬೋದು, ಜಪ ಇರ್ಬೋದು, ಯಾವ್ದಾದ್ರು ಒಂದು ರೂಪದಲ್ಲಿ ನಿಮ್ಗೆ ಗೊತ್ತಿದ್ರೆ ಒಂದು ಹದಿನೈದು ನಿಮಿಷಗಳ ಕಾಲ ಕುತ್ಕೊಂಡು ಧ್ಯಾನವನ್ನ ಮಾಡಿ. ಹೀಗೆ ಮಾಡೋದ್ರಿಂದ ಮೆಂಟಲ್ ಸ್ಟ್ರೆಸ್ ಅನ್ನೋದು ಕಡಿಮೆ ಆಗುತ್ತೆ. ಕೆಲವರಿಗೆ ಜಾಸ್ತಿ ಸ್ಟ್ರೆಸ್ ತೆಗೆದುಕೊಳ್ಳೋದ್ರಿಂದನೂ ದೇಹದ ತೂಕ ಹೆಚ್ಚಾಗುತ್ತೆ. ಹಾಗಾಗಿ ಈ ಸ್ಟ್ರೆಸ್ ಕಡಿಮೆ ಆಗ್ಬೇಕು, ನಮ್ಮ ದಿನ ಚೆನ್ನಾಗಿರ್ಬೇಕು, ಈ ಧ್ಯಾನವನ್ನ ಮಾಡೋದ್ರಿಂದ ನಮ್ಮ ದಿನ ಅನ್ನೋದು ನಮ್ಗೆ ಚಟುವಟಿಕೆಯಿಂದ ಇರೋದಕ್ಕೆ ಸಹಾಯ ಆಗುತ್ತೆ. ಯಾವ್ದು ಹೆಚ್ಚು ಯೋಚನೆಗಳು ಬರೋದಿಲ್ಲ, ಒಂದು ಮೈಂಡ್ ಫ್ರೀ ಅನ್ಸುತ್ತೆ. ಹಾಗಾಗಿ ಒಂದು ಹದಿನೈದು ನಿಮಿಷಗಳ ಕಾಲ ಒಂದು ಧ್ಯಾನವನ್ನ ಮಾಡೋದಕ್ಕೆ ಟೈಮ್ ಅನ್ನ ಕೊಡಿ. ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ನಮ್ಮ ಆರೋಗ್ಯಕ್ಕೋಸ್ಕರ ನಾವು ಎಷ್ಟು ಟೈಮ್ ಕೊಟ್ರು ಸಾಕಾಗಲ್ಲ. ಹಾಗಾಗಿ ನೀವು ನಿಮ್ಮ ದಿನಚರಿಯನ್ನ ಈ ರೀತಿಯಾಗಿ ಬದಲಾವಣೆ ಮಾಡ್ಕೊಂಡು ನೋಡಿ, ಖಂಡಿತ ನೀವು ನಿಮ್ಮ ದೇಹದ ತೂಕವನ್ನ ನೀವು ಕಡಿಮೆ ಮಾಡ್ಕೊಳ್ಬೋದು. ಹೀಗೆ ಈ ರೀತಿಯಾದ ನಾಲ್ಕು ನಿಯಮಗಳನ್ನ ನೀವು ಪಾಲಿಸ್ಕೊಂಡು ಬನ್ನಿ. ಹೆಚ್ಚಾಗಿ ನೀರನ್ನ ಕುಡೀರಿ, ಹಾಗೆ ಒಳ್ಳೆ ರೀತಿಯಾದ ಆಹಾರವನ್ನ ತಿನ್ನಿ. ಪ್ಯಾಕ್ಡ್ ಫುಡ್ ಆಗಿರ್ಬೋದು, ಜಂಕ್ ಫುಡ್ ಆಗಿರ್ಬೋದು, ಸ್ವೀಟ್ ಆಗಿರ್ಬೋದು, ಎಲ್ಲದನ್ನು ಅವಾಯ್ಡ್ ಮಾಡಿ. ಟೀ, ಕಾಫಿ ಎಲ್ಲದನ್ನು ಅವಾಯ್ಡ್ ಮಾಡಿ.
ನೀವು ಒಂದು ಮೈಂಡ್ ಅಲ್ಲಿ ಸೆಟ್ ಮಾಡ್ಕೊಳ್ಳಿ, ನಾನು ನನ್ನ ತೂಕವನ್ನ ಕಡಿಮೆ ಮಾಡ್ಲೇಬೇಕು, ನನ್ನ ಆರೋಗ್ಯವನ್ನ ನಾನು ಚೆನ್ನಾಗಿ ಇಟ್ಕೊಳ್ಳೇಬೇಕು, ನನ್ನ ಆರೋಗ್ಯಕ್ಕೋಸ್ಕರ ನಾನು ಟೈಮ್ ಕೊಡ್ತೀನಿ, ನಾನ್ ಹೀಗೆ ಈ ರೀತಿಯಾದ ನನ್ನ ದಿನಚರಿಯನ್ನ ನಾನು ಬದಲಾವಣೆ ಮಾಡ್ಕೊಳ್ತೀನಿ, ನಾನು ಖಂಡಿತವಾಗಿ ನನ್ನ ದೇಹದ ಕೊಬ್ಬನ್ನ, ಹೊಟ್ಟೆಯ ಬೊಜ್ಜನ್ನ ಕಡಿಮೆ ಮಾಡ್ಕೊಂಡು ನಾನು ಕೂಡ ಎಲ್ಲರ ಹಾಗೆ ಚೆನ್ನಾಗಿರ್ಬೇಕು, ಚೆನ್ನಾಗಿ ಕಾಣಿಸ್ಬೇಕು, ನನ್ನ ಆರೋಗ್ಯವನ್ನ ನಾನು ಸುಧಾರಿಸ್ಕೊಳ್ಬೇಕು ಅಂತ ಒಂದು ಮೈಂಡ್ ಅಲ್ಲಿ ಒಂದು ನೀವು ಸೆಟ್ ಮಾಡ್ಕೊಂಡ್ರೆ, ನೀವು ಒಂದು ನಿರ್ದಿಷ್ಟವಾದ ನಿರ್ಧಾರವನ್ನ ಮಾಡ್ಕೊಂಡು ಈ ರೀತಿಯಾದ ನಿಮ್ಮ ದಿನಚರಿಯಲ್ಲಿ ಬದಲಾವಣೆಯನ್ನ ಮಾಡ್ಕೊಂಡ್ರೆ ಖಂಡಿತ ನೀವು ನಿಮ್ಮ ದೇಹದ ತೂಕವನ್ನ ಯಾವುದೇ ರೀತಿ ನೀವು ಕಷ್ಟಪಡದೆ, ಯಾವುದೇ ರೀತಿ ಹೆಚ್ಚು ಖರ್ಚು ಮಾಡದೆ ನೀವು ಆರಾಮಾಗಿ ನಿಮ್ಮ ದೇಹದ ತೂಕವನ್ನ ನೀವು ಕಡಿಮೆ ಮಾಡ್ಕೊಳ್ಬೋದು. ಹೀಗೆ ಮಾಡೋ ಮುಖಾಂತರ ಹಾಗೆ ನೀವು ನಿಮ್ಮ ತಲೆಯಲ್ಲಿ ನಾನು ನನ್ನ ದೇಹದ ತೂಕವನ್ನ ಕಡಿಮೆ ಮಾಡ್ತಾ ಇದ್ದೀನಿ, ಕಡಿಮೆ ಮಾಡ್ತಾ ಇದ್ದೀನಿ, ಕಡಿಮೆ ಆಗ್ತಾ ಇದೆ, ನನ್ನ ದೇಹದ ತೂಕ ಕಡಿಮೆ ಆಗ್ತಾ ಇದ್ದೀನಿ ಅನ್ನೋ ಒಂದು ಪಾಸಿಟಿವ್ ಫೀಲ್ ಅಲ್ಲೇ ಇರ್ಬೇಕು. ಶೇ, ನಾನ್ ದಪ್ಪ ಇದ್ದೀನಿ, ದಪ್ಪ ಆಗ್ತಾ ಇದ್ದೀನಿ, ನನ್ನ ದೇಹ ಇಷ್ಟು ದಪ್ಪ ಇದೆ, ನಾನು ಚೆನ್ನಾಗಿ ಕಾಣಿಸಲ್ಲ, ನಾನ್ ದಪ್ಪ ಇದ್ದೀನಿ ಅನ್ನೋ ನೆಗೆಟಿವ್ ಫೀಲ್ ಅಲ್ಲಿ ಯಾವತ್ತೂ ಇರಬಾರ್ದು. ಇಲ್ಲ, ನಾನು ನನ್ನ ದೇಹದ ತೂಕವನ್ನ ಕಡಿಮೆ ಮಾಡ್ಕೊಳ್ತೀನಿ, ನಾನು ಎಲ್ಲರಾಗೆ ಚೆನ್ನಾಗಿರ್ತೀನಿ, ನಾನು ಕೂಡ ಹೆಲ್ದಿ ಆಗಿರ್ತೀನಿ, ಇದೇನು ನನ್ಗೆ ದೊಡ್ಡ ಸಮಸ್ಯೆನೇ ಅಲ್ಲ, ನಾನು ನನ್ನ ದೇಹದ ತೂಕವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಯಾವ ರೀತಿ ಬೇಕಾದ್ರೂ ನನ್ನ ಆಹಾರದಲ್ಲಿ ಇರ್ಬೋದು, ನನ್ನ ಜೀವನದಲ್ಲಿ ಇರ್ಬೋದು, ನನ್ನ ಲೈಫ್ ಸ್ಟೈಲ್ ಅಲ್ಲಿ ಇರ್ಬೋದು, ಯಾವ ರೀತಿ ಬದಲಾವಣೆ ಬೇಕಾದ್ರೂ ನಾನು ಮಾಡ್ಕೊಳ್ತೀನಿ ಅನ್ನೋ ಒಂದು ನಿರ್ಧಾರವನ್ನ ತೆಗೆದುಕೊಂಡ್ರೆ ಖಂಡಿತ ನೀವು ನಿಮ್ಮ ದೇಹದ ತೂಕವನ್ನ ನೀವು ಆರಾಮಾಗಿ ಕಡಿಮೆ ಮಾಡ್ಕೊಳ್ಬೋದು. ನಾನು ಹೇಳಿರುವ ಈ ನಿಯಮಗಳನ್ನ ಪಾಲಿಸ್ಕೊಂಡು ಬನ್ನಿ. ಒಂದು ಮಂತ್ ನೀವು ಮಾಡಿದ್ರೆ ಸಾಕು, ನಿಮ್ಮ ದೇಹದಲ್ಲಿ ನೀವೇ ಬದಲಾವಣೆನ ನೋಡ್ತೀರಾ. ನೀವೇ ಅನ್ಕೊಂಡಿರಲ್ಲ, ನಾನು ಇಷ್ಟು ಬೇಗ ನನ್ನ ದೇಹದ ತೂಕವನ್ನ ಕಡಿಮೆ ಮಾಡ್ತೀನಾ ಅಂತ ನೀವೇ ಅನ್ಕೊಂಡಿರಲ್ಲ. ಅಷ್ಟು ಸುಲಭವಾಗಿ, ಅಷ್ಟು ಆರಾಮಾಗಿ, ಅಷ್ಟು ಆರೋಗ್ಯಕರವಾಗಿ ನಿಮ್ಮ ದೇಹದ ತೂಕವನ್ನ ನೀವು ಕಡಿಮೆ ಮಾಡ್ಕೊಳ್ಬೋದು, ಹೆಲ್ದಿ ಆಗಿರ್ಬೋದು. ಹಾಗಿದ್ರೆ ಈ ನಿಯಮಗಳನ್ನ, ಈ ಕಾರಣಗಳನ್ನ ಎಲ್ಲ ನೋಡಿದೀರಾ, ಇಷ್ಟ ಆಗಿದೆ ಅನ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೊಳ್ತೀನಿ. ಹೆಲ್ಪ್ಫುಲ್ ಆದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಹೀಗೆ ಮತ್ತೆ ಹೊಸ ಹೊಸ ವಿಡಿಯೋಗಳೊಂದಿಗೆ ವೆಯ್ಟ್ ಲಾಸ್ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹೀಗೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತಾ ಇರ್ತೀನಿ. ಅಲ್ಲಿವರೆಗೂ thank you for watching. See you in the next video. Bye bye.